ನಟ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಈ ಪ್ರಕರಣದ ತನಿಖೆಗೆ ಮೂರು ತಂಡಗಳನ್ನ ರಚಿಸಲಾಗಿದೆ. ಮೂರು ಪ್ರಕರಣದ ತನಿಖೆಗೆ ಮೂರು ವಿಶೇಷ ತಂಡಗಳ ರಚನೆ ಕೂಡ ಆಗಿದೆ. ಆಗ್ನೇಯ ವಿಭಾಗ DCP ಸಾರಾ ಫಾತಿಮರಿಂದ ಈಗ ತಂಡಗಳನ್ನ ರಚನೆ ಮಾಡಲಾಗಿದೆ. ಬೇಗೂರು ಇನ್ಸ್ಪೆಕ್ಟರ್ ಇಂದ ಮೊದಲನೇ ಕೇಸ್ ತನಿಖೆ, ಬೇಗೂರು ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಅವರಿಂದ ಮೊದಲನೇ ಕೇಸ್ ತನಿಖೆ ಆಗಲಿದೆ. ಜೈಲಿನ ಲಾನ್ನಲ್ಲಿ ಕುಳಿತು ಕಾಫಿ ಸಿಗರೇಟ್ ಸೇವನೆ ಬಗ್ಗೆ ತನಿಖೆ ಆಗಬೇಕು ಅಂತ ಒಂದು ಟೀಮ್ ಅನ್ನ ರಚನೆ ಮಾಡಲಾಗಿದೆ. ಹಾಗೆ ರೌಡಿ ಶೀಟರ್ಗಳ ಜೊತೆ ದರ್ಶನ್ ಬೆರೆತಿದ್ದು ಹೇಗೆ, ಲಾನ್ನಲ್ಲಿ ಎಲ್ಲರೂ ಒಟ್ಟಿಗೆ ಕೂರೋದಕ್ಕೆ ಚೇರ್ ವ್ಯವಸ್ಥೆಯನ್ನ ಮಾಡಿದವರು ಯಾರು, ಕಾಫಿ ಮಗ್ ಹೇಗೆ ಬಂತು, ಹಾಗೆ ಜೈಲಿನಲ್ಲಿ ಸಿಗರೇಟ್, ಮದ್ಯ, ಮಾದಕ ವಸ್ತು ನಿಷೇಧ ಇದ್ರೂ ಕೂಡ ಅವ್ರ ಕೈಯಲ್ಲಿ ಇದೆಲ್ಲ ಹೇಗೆ ಬಂತು, ನಿಷೇಧ ಇದ್ರೂ ಸಿಗರೇಟ್ ಹೇಗೆ ಬಂತು ಅಂತ ತನಿಖೆ ಮಾಡೋದಕ್ಕೆ ಒಂದು ಟೀಮನ್ನ ಈಗ ರಚನೆ ಮಾಡಲಾಗಿದೆ. ನಿಷೇಧಿತ ಪ್ರದೇಶದಲ್ಲಿ ಸಿಗರೇಟ್ ಸೇದುತ್ತಾ ಇರುವಂತಹ ದರ್ಶನ್ ಫೋಟೋ, ಆ ಟೀಮ್ ವಿಲ್ಸನ್ ಗಾರ್ಡನ್ ನಾಗ ಹಾಗೆ ಕುಳ್ಳಾಸೀನಾ ನಾಗರಾಜ್ ದರ್ಶನ್ ಕುಳಿತುಕೊಂಡಿರುವಂತಹ ಎಸ್ ಈ ಫೋಟೋ ಕುರಿತಾಗಿ ಈಗ ತನಿಖೆ ಆಗಬೇಕು. ಅಂದ್ರೆ ಈ ರೌಡಿ ಶೀಟರ್ಗಳೊಟ್ಟಿಗೆ ದರ್ಶನ್ ಹೇಗೆ ಬಂದ, ಅವರೊಟ್ಟಿಗೆ ಕುಳಿತುಕೊಳ್ಳೋದಕ್ಕೆ ಏನು ರೀಸನ್ನು, ಅವರೇನು ಮಾತನಾಡ್ತಾ ಇದ್ರು, ಹೇಗೆ ಅವರಿಗೆ ಈ ಎಲ್ಲ ವ್ಯವಸ್ಥೆಯನ್ನ, ಚೇರ್ ವ್ಯವಸ್ಥೆ ಇರಬಹುದು, ಕಾಫಿ ಹಾಗೆ ಸಿಗರೇಟ್ ವ್ಯವಸ್ಥೆಯನ್ನ ಯಾರು ಮಾಡಿಕೊಟ್ಟಿದ್ರು ಅನ್ನೋದ್ರ ಕುರಿತಾಗಿ ತನಿಖೆ ನಡೆಸೋದಕ್ಕೆ ಒಂದು ಟೀಮನ್ನ ರಚನೆ ಮಾಡಲಾಗಿದೆ. ಇನ್ನು ಎರಡನೇ ಪ್ರಕರಣ ಯಾವುದು ಅಂದ್ರೆ ಫೋಟೋ ವಿಡಿಯೋ ಚಿತ್ರೀಕರಣ ತನಿಖೆ. ಎಸ್, ಫೋಟೋ ವಿಡಿಯೋ ಚಿತ್ರೀಕರಣ ತನಿಖೆ ಮತ್ತೊಬ್ಬರ ಹೆಗಲಿಗೆ ವಹಿಸಲಾಗಿದೆ. ಹುಳಿಮಾವು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಎರಡನೇ ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಫೋಟೋ ತೆಗೆದಿದ್ದು ಯಾರು ಹಾಗೂ ವಿಡಿಯೋ ಕರೆ ಬಗ್ಗೆ ತನಿಖೆ ಆಗಬೇಕು ಅಂತ ಇವರಿಗೆ ವಹಿಸಲಾಗಿದೆ. ಮೊಬೈಲ್ ಬಳಕೆ ನಿಷೇಧ ಇದ್ರೂ ಕೂಡ ಆರೋಪಿಗಳ ಕೈಗೆ ಸಿಕ್ಕಿದ್ದು ಹೇಗೆ, ಒದಗಿಸಿದವರು ಯಾರು, ನೆಟ್ ಕನೆಕ್ಷನ್ ಹೇಗೆ ಬಂತು ಜೈಲಿನಲ್ಲಿ ಅಂತ ತನಿಖೆ ಆಗಬೇಕು. ಇದು ಎರಡನೇ ಪ್ರಕರಣ. ಒಂದು ಈ ಫೋಟೋ ಕುರಿತಾಗಿ ಅಂದ್ರೆ ದರ್ಶನ್ ರೌಡಿಗಳ ಜೊತೆ ಕುತ್ಕೊಂಡು ಮಾತನಾಡೋದಕ್ಕೆ ಹೇಗೆ ವ್ಯವಸ್ಥೆಯನ್ನ ಮಾಡಿಕೊಟ್ರು, ಕಾಫಿ ಸಿಗರೇಟ್ ಎಲ್ಲ ಹೇಗೆ ಬಂತು ಅನ್ನೋದು ಮೊದಲನೇ ಪ್ರಕರಣ. ಎರಡನೇ ಪ್ರಕರಣ ಫೋಟೋ ಹಾಗೆ ವಿಡಿಯೋ, ಮೊಬೈಲ್ ಹೇಗೆ ಬಂತು, ಈ ಫೋಟೋ ತೆಗೆದಿದ್ದು ಯಾರು, ಹಾಗೆ ನೆಟ್ವರ್ಕ್ ಕನೆಕ್ಷನ್ ಹೇಗೆ ಸಿಕ್ತು ಅನ್ನೋದ್ರ ಕುರಿತಾಗಿ ತನಿಖೆ ಆಗಬೇಕು ಅಂತ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರಿಗೆ ವಹಿಸಲಾಗಿದೆ. ಇನ್ನು ಮೂರನೇ ಪ್ರಕರಣ ಎಲೆಕ್ಟ್ರಾನಿಕ್ ಸಿಟಿ ಎಸಿಪಿ ಅವರಿಗೆ ವಹಿಸಲಾಗಿದೆ. ಮೂರನೇ ಪ್ರಕರಣದ ತನಿಖೆಯನ್ನ ಇವರು ನಡೆಸಲಿದ್ದಾರೆ. ಎಸಿಪಿ ಮಂಜುನಾಥ್ ಅವರಿಂದ ಮೂರನೇ ಪ್ರಕರಣದ ತನಿಖೆ ನಡೆಯಲಿದೆ. ಜೈಲಾಧಿಕಾರಿಗಳ ಕರ್ತವ್ಯ ಲೋಪದ ವಿರುದ್ಧ ಮೂರನೇ ಕೇಸ್ ದಾಖಲಾಗಿರುವಂಥದ್ದು. ಈ ಬಗ್ಗೆ ತನಿಖೆಯನ್ನ ನಡೆಸಲಿರುವ ಎಲೆಕ್ಟ್ರಾನಿಕ್ ಸಿಟಿ ಎಸಿಪಿ ಮಂಜುನಾಥ್ ಮೂರು ಪ್ರಕರಣದ ತನಿಖೆಗೆ ಈಗ ಮೂರು ಪ್ರತ್ಯೇಕ ತಂಡಗಳನ್ನ ರಚನೆ ಮಾಡಲಾಗಿದೆ. DCP ಸಾರಾ ಫಾತಿಮಾ ಮೂರು ತಂಡಗಳನ್ನ ರಚಿಸಿ ಸೊ ಅವರಿಗೆ ವಹಿಸಲಾಗಿದೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವಿಶ್ವನಾಥ್, ಸದ್ಯ ಹೆಚ್ಚು ಸದ್ದು ಮಾಡ್ತಾ ಇರುವಂತಹ ವಿಚಾರ ಜೈಲಿನಲ್ಲಿ ನಟ ದರ್ಶನ್ ಬಿಂದಾಸ್ ಆಗಿ ಲೈಫ್ ಲೀಡ್ ಮಾಡ್ತಾ ಇರುವಂಥದ್ದು. ಈಗ ಮೂರು ಪ್ರಕರಣಗಳು ಕೂಡ ದಾಖಲಾಗಿದೆ. ಈ ಮೂರು ಪ್ರಕರಣದ ತನಿಖೆಗೆ ಪ್ರತ್ಯೇಕ ತಂಡಗಳನ್ನ ಕೂಡ ರಚನೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹಾ ಮಧು, ಖಂಡಿತವಾಗ್ಲು ಆ, ನಟ ದರ್ಶನ್ ಜೈಲಿನಲ್ಲಿ ವಿನ್ಸನ್ ಗಾರ್ಡನ್ ನಾಗ ಮತ್ತು ಕುಳ್ಳ ಸೇರಣ ಜೊತೆ ಕೂತ್ಕೊಂಡು ಸಿಗರೆಟ್ ಸೇದೋದಾಗಿರ್ಬೋದು ಮತ್ತು ಈ ಟೀ ಕುಡಿಯುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಈ ರಾಜಾತಿಥ್ಯವನ್ನ ನೀಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮೂರು ಎಫ್ಐಆರ್ಗಳು ಕೂಡ ದಾಖಲಾಗಿರುವಂತದ್ದು. ಈಗ ಸದ್ಯಕ್ಕೆ ಈ ಮೂರು ವಿಶೇಷ ತಂಡಗಳನ್ನು ರಚನೆ ಮಾಡಿಕೊಂಡು ಆ ಪ್ರಕರಣದ ತನಿಖೆಯನ್ನ ನಡೆಸೋದಕ್ಕೂ ಈಗ ಆಗ್ನೇಯ ವಿಭಾಗದ DCP ಸಾರಾ ಫಾತಿಮಾ ಅವರು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಬೇಗೂರು ಇನ್ಸ್ಪೆಕ್ಟರ್ ಅವರಿಂದ ಮೊದಲನೇ ಪ್ರಕರಣದ ತನಿಖೆ ಆಗುತ್ತೆ. ಅದಾದ್ಮೇಲೆ ಈ ಪ್ರಮುಖವಾಗಿ ಈ ಬೇಗೂರು ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಏನಿದ್ದಾರೆ ಅವರು ಜೈಲಿನ ಲಾಲ್ನಲ್ಲಿ ಕುಳಿತು ಕಾಫಿ ಸಿಗರೇಟ್ ಸೇವನೆ ಬಗ್ಗೆನೂ ಕೂಡ ತನಿಖೆಯನ್ನ ನಡೆಸ್ತಾರೆ ಮತ್ತು ರೌಡಿ ಶೀಟರ್ಗಳ ಜೊತೆ ದರ್ಶನ್ ಯಾ ಯಾಕೆ ಈ ರೀತಿಯಾದಂತಹ ನಿಕಟವಾದ ಸಂಪರ್ಕವನ್ನ ಇಟ್ಕೊಂಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾರೆ. ಇನ್ನು ರೌಡಿ ಶೀಟರ್ಗಳ ಜೊತೆ ದರ್ಶನ್ ಬೆರೆತಿದ್ದು ಯಾಕೆ ಮತ್ತು ಇವರಿಗೂ ಮತ್ತು ದರ್ಶನ್ಗೆ ಏನ್ ಸಂಬಂಧ ಮತ್ತು ಕಾಫಿ ಮತ್ತು ಸಿಗರೇಟ್ ಅನ್ನ ಯಾರು ಸಪ್ಲೈ ಮಾಡಿದ್ರು ಮತ್ತು ಟೀ ಮಗ್ಗನ್ನ ಯಾರು ಕೊಟ್ರು, ಹಾಗೇನೆ ಆ ಚೇರ್ ಮೇಲೆ ಕುತ್ಕೊಳ್ಳೋದಕ್ಕೆ ಅವಕಾಶ ಯಾರು ಮಾಡಿಕೊಟ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾರೆ. ಮತ್ತು ಆ ಈ ನಿಷೇಧ ಇದ್ರೂ ಕೂಡ ಸಿಗರೇಟ್ ಹೇಗೆ ಬಂತು ಈ ಒಂದು ಮಾರ್ಗೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾರೆ. ಇನ್ನೊಂದು ಪ್ರಕರಣ ಅಂತಂದ್ರೆ ಅದೇ ರೀತಿ ಮೊಬೈಲ್ ನಲ್ಲಿ ಫೋಟೋ ಮತ್ತು ವಿಡಿಯೋ ಚಿತ್ರೀಕರಣದ ತನಿಖೆಯನ್ನ ಮತ್ತೊಬ್ಬ ಇನ್ಸ್ಪೆಕ್ಟರ್ ಕೂಡ ಮಾಡ್ತಾರೆ. ಅದು ಹುಳಿಮಾವು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರು ಎರಡನೇ ಪ್ರಕರಣದ ತನಿಖೆಯನ್ನು ಕೂಡ ನಡೆಸ್ತಾರೆ. ಇನ್ನು ಫೋಟೋ ತೆಗೆದಿದ್ದು ಯಾರು ಮತ್ತು ವಿಡಿಯೋ ಮಾಡಿದ್ ಯಾರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸಬೇಕಾಗುತ್ತೆ. ಯಾಕಂತಂದ್ರೆ ಇದೇ ಫೋಟೋ ಮತ್ತು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲೂ ಕೂಡ ಬಿತ್ತರವಾಗಿತ್ತು. ಈಗಾಗಲೇ ಒಂಬತ್ತು ಜನ ಅಧಿಕಾರಿಗಳ ತಲೆದಂಡ ಕೂಡ ಆಗಿರುವಂತದ್ದು. ಹೀಗಾಗಿ ನಿಷೇಧ ಇದ್ರೂ ಕೂಡ ಆರೋಪಿಗಳ ಕೈಗೆ ಮೊಬೈಲ್ ಸಿಕ್ಕಿದ್ದು ಹೇಗೆ ಮತ್ತು ಈ ಮೊಬೈಲ್ಗಳನ್ನ ಒದಗಿಸಿದವರು ಯಾರು ಮತ್ತು ಈ ಒಂದು ಆ ಪರಪ್ಪನ ಅಗ್ರಹಾರ ಸುತ್ತಮುತ್ತ ಯಾವುದೇ ರೀತಿಯಲ್ಲೂ ಕೂಡ ನೆಟ್ವರ್ಕ್ ಸಿಗದೇನೆ ಜಾಮರ್ ಕೂಡ ಹಾಕಿರ್ತಾರೆ. ಆದ್ರೆ ಜಾಮರ್ ಇದ್ದಂತಹ ಸಂದರ್ಭದಲ್ಲೂ ಕೂಡ ನೆಟ್ವರ್ಕ್ ಹೇಗೆ ಸಿಕ್ತು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸೋದಕ್ಕೆ ಈಗ ಸಿದ್ಧತೆಯನ್ನ ನಡೆಸ್ಕೊಂಡಿರುವಂತದ್ದು. ಇನ್ನು ಎಲೆಕ್ಟ್ರಾನಿಕ್ ಸಿಟಿ ಎಸಿಪಿ ಅವರು ಮೂರನೇ ಪ್ರಕರಣದ ತನಿಖೆಯನ್ನ ಕೂಡ ನಡೆಸ್ತಾರೆ. ಎಸಿಪಿ ಮಂಜುನಾಥ್ ಅವರು ಜೈಲಾಧಿಕಾರಿಗಳ ಕರ್ತವ್ಯ ಲೋಪದ ಬಗ್ಗೆ ದಾಖಲಾಗಿರುವಂತಹ ಮೂರನೇ ಪ್ರಕರಣದ ಬಗ್ಗೆ ತನಿಖೆಯನ್ನ ನಡೆಸ್ತಾರೆ. ಇನ್ನು ಆ ಪ್ರಕರಣದಲ್ಲಿ ಈಗಾಗಲೇ ಆ ಒಂಬತ್ತು ಜನ ಆರೋಪಿಗಳು ಏನು ಆರೋಪಿ ತಪ್ಪಿತಸ್ಥರ ಸ್ಥಾನದಲ್ಲಿ ನಿಂತ್ಕೊಂಡು ಸಸ್ಪೆಂಡ್ ಆಗಿದ್ದಾರೆ. ಅವರು ಯಾವ ರೀತಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಮತ್ತು ಈ ಒಂದು ಪ್ರಕರಣದಲ್ಲಿ ಅವರ ತಪ್ಪೇನೋ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆಯನ್ನು ನಡೆಸೋದು ಮತ್ತು ತನಿಖೆಯನ್ನು ನಡೆಸೋದು ಮತ್ತು DCP ಸಾರಾ ಫಾತಿಮಾ ಅವರಿಗೆ ಮಾಹಿತಿಯನ್ನು ಕೊಡುವಂತಹ ಕೆಲಸವನ್ನು ಕೂಡ ಈ ಎ ಸಿ ಪಿ ಕೂಡ ಮಾಡ್ತಾರೆ. ಒಟ್ಟಾರೆಯಾಗಿ ಆ ಮೊನ್ನೆಯಿಂದಲೇ ಏನು ಫೋಟೋ ವಿಡಿಯೋಗಳು ಏನು ವೈರಲ್ ಆಗಿತ್ತಲ್ಲ ದರ್ಶನ್ ಅವರು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ, ರಾಜಾತಿಥ್ಯವನ್ನು ಅವರಿಗೆ ಕೊಡಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾವುದೂ ಕೂಡ ಸರಿ ಇಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ಆಗಿತ್ತು. ಸ್ವತಃ ಗೃಹ ಸಚಿವರಾದಿಯಾಗಿ ಹಿರಿಯ ಅಧಿಕಾರಿಗಳು ಕೂಡ ಭೇಟಿಯನ್ನು ಕೊಟ್ಟು ಹಲವರನ್ನ ತರಾಟೆಗೂ ಕೂಡ ತೆಗೆದುಕೊಂಡಿದ್ರು. ಸಿಎಂ ಕೂಡ ನಿನ್ನೆ ಫುಲ್ ಗರಂ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಈಗ ತನಿಖೆಗೂ ಅಧಿಕಾರಿಗಳು ಸೂಚನೆಯನ್ನು ಕೊಟ್ಟಿರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಈಗ ಪ್ರಕರಣದ ತನಿಖೆಯನ್ನ ಪೊಲೀಸರು ಕೂಡ ಕೈಗೆತ್ತಿಕೊಂಡಿದ್ದಾರೆ. ಸೊ ಯಾವ ರೀತಿ ತನಿಖೆಯನ್ನ ನಡೆಸ್ತಾರೆ, ಏನೆಲ್ಲ ಬೆಳವಣಿಗೆಗಳಾಗಲಿದೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಯಾಕಂದ್ರೆ ಈಗ ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಳ್ಳಲಾಗಿದೆ. ಪರಪ್ಪನ ಅಗ್ರಹಾರದ ಇನ್ಸೈಡ್ ಸ್ಟೋರಿ ಯಾವ ರೀತಿ ಇದೆ, ಖೈದಿಗಳಿಗೆ ಆರೋಪಿಗಳಿಗೆ ಯಾವ ರೀತಿ ವ್ಯವಸ್ಥೆಯನ್ನ ಜೈಲಾಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ, ಜೈಲು ಇರೋದು ಏನಕ್ಕೆ, ನಿಜಕ್ಕೂ ಆರೋಪಿಗಳಿಗೆ ಶಿಕ್ಷೆ ಆಗ್ತಾ ಇದೆಯಾ, ಹಾಗಿದ್ರೆ ಈ ರೀತಿಯ ವ್ಯವಸ್ಥೆಗಳೆಲ್ಲ ಇದ್ರೆ ಜೈಲು ಅನ್ನೋದು ಯಾಕೆ ಅನ್ನೋ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಈ ಬೆನ್ನಲ್ಲೇ ಈಗ ಸರ್ಕಾರ ಕೂಡ ಗಂಭೀರವಾಗಿ ಈ ಪ್ರಕರಣವನ್ನ ಕೈಗೆತ್ತಿಕೊಂಡಿದೆ. ನಿನ್ನೆ ಅಷ್ಟೇ ಗೃಹ ಸಚಿವರಿರಬಹುದು, ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಕೂಡ ಜೈಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಸಿಎಂ ಕೂಡ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ದರ್ಶನ್ ಅಂಡ್ ಟೀಮ್ ಅನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವ ಸಾಧ್ಯತೆ ಕೂಡ ಇರುವಂಥದ್ದು. ಆ ಕುರಿತಾಗಿ ಇವತ್ತು ಕ್ಲಾರಿಟಿ ಸಿಗುವ ಚಾನ್ಸಸ್ ಇದೆ, ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.